ಸಂಚಾರ್ ಟೈಮ್ಸ್ ಕನ್ನಡ ನ್ಯೂಸ್ ಗೌರಿಬಿದನೂರು ವರದಿ. ಗೌರಿಬಿದನೂರಿನ ಸರ್ಕಾರಿ ಆಸ್ಪತ್ರೆ ವೈದ್ಯರಿಂದ ಸ್ವಚ್ಛ ಭಾರತ್ ಕಾರ್ಯಕ್ರಮ. ಗೌರಿಬಿದನೂರಿನ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಲಕ್ಷ್ಮೀಕಾಂತ್ ರವರು ವರ್ಷಕ್ಕೆ 100 ಗಂಟೆಗಳ ಕಾಲ ಮತ್ತು ವಾರಕ್ಕೆ 2 ಗಂಟೆಗಳ ಕಾಲ ಸ್ವಚ್ಛ ಭಾರತ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಸುತ್ತಮುತ್ತಲಿನ ಪ್ರಾಂಗಣಗಳನ್ನು ಸ್ವಚ್ಛವಾಗಿ ಇಟ್ಟುಕೊಂಡು ಬೇರೆಯವರು ಮಲಿನ ಮಾಡದಂತೆ ನೋಡಿಕೊಳ್ಳಬೇಕೆಂದು ಪ್ರತಿಜ್ಞಾವಿಧಿ ಬೋಧಿಸಿದರು. ಈ ಕಾರ್ಯಕ್ರಮದಲ್ಲಿ doctor Lakshmikant, doctor Manjunath, doctor Shashikant, Govindaraju, ಸೂಪರ್ಡೆಂಟಾದ ಹೂಮಣಿ, ಗೋಪಾಲ್, ಅರ್ಚನಾ, ಚೌಡಪ್ಪ ಮತ್ತು ನರ್ಸ್ಗಳಾದ ರೂಪ, ಕಾಂತಮ್ಮ, ಶಿವಮ್ಮ ಮತ್ತು ಎಲ್ಲ ಆಸ್ಪತ್ರೆಯ ಸಿಬ್ಬಂದಿಯು ಭಾಗವಹಿಸಿ ಸ್ವಚ್ಛವನ್ನು ಮಾಡುವುದರ ಮುಖಾಂತರ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿದರು. ವೈದ್ಯರ ಈ ಕಾರ್ಯಕ್ಕೆ ಸಾರ್ವಜನಿಕರು ಬಹಳ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಸ್ವಾತಂತ್ರ್ಯ ಪಡೆದ ಭಾರತವಾಗಿರಲಿಲ್ಲ. ಸ್ವಚ್ಛ ಮತ್ತು ಅಭಿವೃದ್ಧಿ ಹೊಂದಿದ ಭಾರತ ಕಲ್ಪನೆಯು ಅದರಲ್ಲಿ ಮಿಳಿತಗೊಂಡಿತ್ತು. ಮಹಾತ್ಮ ಗಾಂಧಿಯವರು ಗುಲಾಮಗಿರಿಯ ಸರಪಳಿಯನ್ನು ತುಂಡರಿಸಿ ನಮ್ಮ ಮಾತೃಭೂಮಿ ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟರು. ಈಗ ನಮ್ಮೆಲ್ಲರ ಗುರುತರವಾದ ಕರ್ತವ್ಯವೆಂದರೆ ಕೊಳಕನ್ನು ಸಂಪೂರ್ಣವಾಗಿ ತೆರವುಗೊಳಿಸಿ ಮಾತೃಭೂಮಿಯನ್ನು ಸ್ವಚ್ಛಗೊಳಿಸುವುದಾಗಿದೆ. ಸ್ವಚ್ಛತೆಯ ಬಗ್ಗೆ ಜಾಗೃತವಾಗಿರುತ್ತೇನೆ ಮತ್ತು ಇದಕ್ಕಾಗಿ ಸಮಯ ಮೀಸಲಿಡುತ್ತೇನೆ ಎಂದು ಈ ದಿನ ಪ್ರತಿಜ್ಞೆ ಸ್ವೀಕರಿಸುತ್ತಿದ್ದೇನೆ. ಪ್ರತಿದಿನ ಒಂದು ವರ್ಷ 100 ಗಂಟೆಗಳ ಅವಧಿಯನ್ನು, ಅಂದರೆ ಪ್ರತಿ ವಾರ 2 ಗಂಟೆಗಳ ಅವಧಿಯನ್ನು ಈ ಕಾರ್ಯಕ್ಕಾಗಿ ಮೀಸಲಿಟ್ಟು ಈ ನಿರ್ಣಯವನ್ನು ನಿಜಗೊಳಿಸುವ ಮೂಲಕ ಸಾಬೀತುಪಡಿಸುತ್ತೇನೆ. ನಾನು ಮಲಿನಗೊಳಿಸುವುದಿಲ್ಲ ಮತ್ತು ಬೇರೆಯವರು ಮಲಿನಗೊಳಿಸಲು ಅವಕಾಶ ನೀಡುವುದಿಲ್ಲ. ಪ್ರಪ್ರಥಮವಾಗಿ ನನ್ನಿಂದ, ನನ್ನ ಕುಟುಂಬ, ನನ್ನ ಪ್ರದೇಶದಲ್ಲಿ, ನನ್ನ ಗ್ರಾಮದಲ್ಲಿ, ಹಾಗೆಯೇ ನನ್ನ ಕಾರ್ಯಸ್ಥಳದಲ್ಲಿ ಸ್ವಚ್ಛತೆಯನ್ನು ಪ್ರಾರಂಭಿಸುತ್ತೇನೆ. ಜಗತ್ತಿನಲ್ಲಿ ಸ್ವಚ್ಛತೆಯಿಂದ ಕೂಡಿರುವ ದೇಶಗಳಲ್ಲಿ ಆ ದೇಶಗಳಲ್ಲಿನ ನಾಗರಿಕರು ಮಾಲಿನ್ಯಗೊಳಿಸುವುದಿಲ್ಲ ಮತ್ತು ಬೇರೆಯವರು ಮಾಲಿನ್ಯಗೊಳಿಸಲು ಬಿಡುವುದು ಸ್ವಚ್ಛತೆಗೆ ಪ್ರಮುಖವಾದ ಕಾರಣವಾಗಿದೆ ಎಂದು ನಾನು ನಂಬಿದ್ದೇನೆ. ಈ ವಿಷಯವನ್ನು ಗಮನದಲ್ಲಿಟ್ಟುಕೊಂಡು ಸ್ವಚ್ಛ ಭಾರತದ ಅಭಿಯಾನದ ಬಗ್ಗೆ ಪ್ರತಿಯೊಂದು ಹಳ್ಳಿ ಮತ್ತು ಮೂಲೆಗಳಲ್ಲಿ ಪ್ರಚಾರ ಮಾಡುತ್ತೇನೆ. ಇಂದು ನಾನು ತೆಗೆದುಕೊಳ್ಳುತ್ತಿರುವ ಪ್ರತಿಜ್ಞೆಯಿಂದಾಗಿ ನನ್ನೊಂದಿಗೆ ಬೇರೆ 100 ಜನರನ್ನು ಈ ಪ್ರತಿಜ್ಞೆ ತೆಗೆದುಕೊಳ್ಳಲು ಪ್ರೇರೇಪಿಸುತ್ತೇನೆ. ಸ್ವಚ್ಛತೆಯ ಬಗ್ಗೆ ನಾನು ಮುಂದಿಡುತ್ತಿರುವ
ಪೇಪರ್ ಮಂಜು ಕಳಿಸಿದ್ಯಾ?
ಈ ಒಂದು ಹೆಜ್ಜೆಯು ಪೂರ್ಣ ಭಾರತವನ್ನು ಸ್ವಚ್ಛ ಭಾರತವನ್ನಾಗಿ ಮಾಡುವ ಕೈಂಕರ್ಯದಲ್ಲಿ ಸಹಾಯವಾಗಲಿದೆ ಎಂಬುದನ್ನು ಸಹ ನಾನು ಅರಿತಿದ್ದೇನೆ. ಸ್ವಚ್ಛತಾ ಕಾರ್ಯದಲ್ಲಿ.